ನಮಸ್ತೆ ಫ್ರೆಂಡ್ಸ್, VR cooking ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಮಕ್ಕಳಿಗೆ ರಜೆನೂ ಬಂದಿದೆ, ಹಾಗೆ ಈ ಬಿಸಿಲಂತೂ ಹಬ್ಬಬ್ಬ ರಾಮ ರಾಮ, ಏನು ಸುಡೋ ಬಿಸಿಲು. ಸಂಜೆ ಈವ್ನಿಂಗ್ ಟೈಮಲ್ಲಾಗಲಿ, ಮಧ್ಯಾಹ್ನ ಊಟದ ಟೈಮಲ್ಲಾಗಲಿ, ಅಥವಾ ಯಾವುದೇ ಟೈಮಲ್ಲಾಗಲಿ ಕಣ್ರಿ, ಈ ಬಿಸಿಲಿಗಂತೂ ಊಟದ ಬದಲಾಗಿ ಏನಾನ ತಣ್ಣಗೆ ಏನಾನ ಕುಡಿಯೋಣ ಅನ್ನಿಸುತ್ತೆ ಕಣ್ರಿ. ಹಾಗಾಗಿ ನಿಮಗೆ ಈ ಜ್ಯೂಸ್ ತಂದಿದ್ದೀನಿ ಕಣ್ರಿ. ಇದು ಕರ್ಬೂಜ ಹಣ್ಣಿನ ಮಿಲ್ಕ್ ಜ್ಯೂಸ್ ಆಗಿರುತ್ತೆ. ಮಾಡೋದಕ್ಕಂತೂ ತುಂಬ ಸುಲಭ, ಬೇಗನೆ ಆಗುತ್ತೆ, ಮಕ್ಕಳಿಗೂ ಇಷ್ಟ ಆಗುತ್ತೆ, ಹಾಗೆ ಬಾಡಿನೂ ಕೂಲಾಗಿರುತ್ತೆ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ನಂದಿನಿ ಹಾಲು ತೊಗೊಂಡಿದ್ದೀನಿ ಕಣ್ರಿ. ನಿಮ್ಮ ಹತ್ರ ಯಾವ ಹಾಲಿದ್ರೂ ತೊಗೊಳ್ಳಿ, ತೊಂದರೆ ಇಲ್ಲ. 3/4 ಲೀಟ್ರಷ್ಟು ಹಾಲು ತೊಗೊಂಡಿದ್ದೀನಿ ನಾನಂತೂ. ದಯವಿಟ್ಟು ನಮ್ಮ VR cooking ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋನ ಕೊನೆಯವರೆಗೂ ನೋಡಿ. ಆದಷ್ಟು ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹೆಂಗನ್ಸ್ತು ಅಂತ ಕಮೆಂಟ್ ಮಾಡೋದು ಮರಿಬೇಡಿ. ಕಸ್ಟರ್ಡ್ ಪೌಡ್ರ್ ತೊಗೊಂಡಿದ್ದೀನಿ ಕಣ್ರಿ ನಾನು 100 ಗ್ರಾಮ್ದು. ಇಷ್ಟು ಬೇಕಾಗಲ್ಲ, ಕಡಿಮೆ ಆದರೆ ಸಾಕು. 4 ಟೀ ಸ್ಪೂನಷ್ಟು ಕಸ್ಟರ್ಡ್ ಪೌಡ್ರನ್ನು ಹಾಲಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಕಣ್ರಿ. ನೋಡ್ತಾ ಇದ್ದೀರಲ್ವ, 4 ಟೀ ಸ್ಪೂನ್ ಆದರೆ ಸಾಕಾಗುತ್ತೆ. ಒಂದು ಬೌಲ್ಗೆ ಹಾಕ್ಕೊಂಡು ಕಾದಿರೋ ಅಂತ ಹಾಲು ಹಾಕ್ಕೊಂಡು ಈ ರೀತಿಯಾಗಿ ಮಿಕ್ಸ್ ಮಾಡಿ ಇಟ್ಕೊತಾ ಇದ್ದೀನಿ. ಇದಂತೂ ಬೇಗನೆ ಆಗುತ್ತೆ ಜ್ಯೂಸು, ತುಂಬ ಚೆನ್ನಾಗಿರುತ್ತೆ ಕಣ್ರಿ. ಈ ಕರ್ಬೂಜ ಹಣ್ಣಿನ ಮಿಲ್ಕ್ ಜ್ಯೂಸ್ ಅಂತೂ ಮಾಡೋದಕ್ಕಂತೂ ತುಂಬಾ ಸುಲಭ. ಮಕ್ಕಳಂತೂ ಒಂದು ಗ್ಲಾಸಲ್ಲ ನಾಲ್ಕು ನಾಲ್ಕು ಗ್ಲಾಸ್ ಕುಡಿತಾರೆ. ಹಾಗೆ ದೇಹಕ್ಕೂ ಕೂಡ ತುಂಬಾ ತಂಪು ಕಣ್ರಿ ಈ ಬೇಸಿಗೆಯಲ್ಲಿ. ನೋಡಿ, 3/4 ಲೀಟ್ರ್ ಹಾಲಿಗೆ 1/4 ಲೀಟ್ರ್ ನೀರು ಸೇರಿಸಿ ಕಾಯಿಸಿ ಇಟ್ಕೊಂಡಿದ್ದೀನಿ. ಆ ಕಾದಿರೋ ಅಂಥ ಹಾಲಿಗೆ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀರಲ್ಲ ಕಸ್ಟರ್ಡ್ ಪೌಡ್ರನ್ನ, ಅದಾಕಿ ಚೆನ್ನಾಗಿ ಕುದಿ ಬರ್ಸ್ಕೊಬೇಕಾಗತ್ತೆ. ಒಂದು ಕುದಿ ಬಂದರೆ ಸಾಕಾಗುತ್ತೆ ಕಣ್ರಿ, ಜಾಸ್ತಿ ಏನು ಕುದಿಯೋ ಅವಶ್ಯಕತೆ ಇಲ್ಲ. ನೋಡಿ, ಈ ರೀತಿಯಾಗಿ ಕುದ್ರೆ ಸಾಕಾಗುತ್ತೆ ಕಣ್ರಿ. ಈ ರೀತಿ ಕಾದ್ಮೇಲೆ ಇದನ್ನು ಫ್ರಿಜ್ಜಲ್ಲಿಟ್ಟು 2 ಅವರು ಕೂಲಿಂಗ್ ಆಗೋಕ್ಕೆ ಇಡಬೇಕಾಗುತ್ತೆ ಕಣ್ರಿ. ನಾನು ಸಬ್ಬಕ್ಕಿ ತೊಗೊಂಡಿದ್ದೀನಿ ಅರ್ಧ ಕಪ್ಪಷ್ಟು. ಅರ್ಧ ಕಪ್ಪು ಸಬ್ಬಕ್ಕಿ ತೊಗೊಂಡು ಒಂದು 5 ಗಂಟೆ ಕಾಲ ನೆನೆಸಿಟ್ಕೊಂಡಿದ್ದೀನಿ. ನೋಡಿ, ಈ ಥರ ನೆಂದರೆ ಸಾಕಾಗುತ್ತೆ. ಹಾಗೆ ಸಬ್ಬಕ್ಕಿನ ಚೆನ್ನಾಗಿ ತೊಳ್ಕೊಂಡು ಈ ರೀತಿ ಮುಳುಗುವಷ್ಟು ನೀರು ಸೇರಿಸ್ಕೊಂಡು ಒಂದು ಕುದಿ ಬರ್ಸ್ಕೊಂಡ್ರೆ ಸಾಕಾಗುತ್ತೆ ಕಣ್ರಿ. ನೆಂದಿರೋ ಕಾರಣದಿಂದ ಜಾಸ್ತಿ ಏನು ಟೈಮ್ ತೊಗೊಳಲ್ಲ ಸಬ್ಬಕ್ಕಿ ಬೇಕೆ. ಸುಮ್ಮನೆ ಒಂದು ಕುದಿ ಬಂದರೆ ಸಾಕು, ಅಂದರೆ ಒಂದು 5 ನಿಮಿಷ ಆದರೆ ಸಾಕಾಗುತ್ತೆ ಕಣ್ರಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ, ಸ್ಮೂತಾಗಿ ಬಂದಿದೆ. ಹಾಗೆ ಒಂದು ಸ್ಟ್ರೈನರ್ ಸಹಾಯದಿಂದ ಸೋದಿಸ್ಕೊಂಡು ತಣ್ಣೀರು ಹಾಕ್ಕೊಂಡು ತಣ್ಣಗೆ ಮಾಡ್ಕೊಳ್ಳಿ ಸಬ್ಬಕ್ಕಿನಂತೂ. ಮತ್ತು ನಾನು ಒಂದು ಕರ್ಬೂಜ ಹಣ್ಣನ್ನು ತೊಗೊಂಡಿದ್ದೀನಿ ಈ ಸೈಜಂದು. ಈ ಕರ್ಬೂಜ ಹಣ್ಣನ್ನು ಸಿಪ್ಪೆ ಎಲ್ಲ ಬಿಡಿಸಿಟ್ಕೊಂಡು ಸಣ್ಣದಾಗಿ ಕಟ್ ಮಾಡ್ಕೋಬೇಕಾಗತ್ತೆ ಕಣ್ರಿ. ನೋಡಿ, ಈ ರೀತಿಯಾಗಿ ಸಣ್ಣದಾಗಿ ಕರ್ಬೂಜ ಹಣ್ಣನ್ನು ಪೀಸಸ್ ಆಗಿ ಕಟ್ ಮಾಡಿಕೊಂಡು ಒಂದು ಕಪ್ಪು ಸಕ್ಕರೆ ಹಾಗೆ ಕರ್ಬೂಜ ಹಣ್ಣನ್ನು ಒಂದು ಜಾರಿಗೆ ಸೇರಿಸಿ ಚೆನ್ನಾಗಿ ನುಣ್ಣಗೆ ರುಬ್ಕೊಬೇಕಾಗತ್ತೆ. ಹಾಗೆ ನಾವು ಫ್ರಿಜ್ಜಲ್ಲಿ ಇಟ್ಟಿದ್ರಲ್ಲ ಕಣ್ರಿ ಹಾಲನ್ನು ಫ್ರಿಜ್ಜಲ್ಲಿ ತೆಗೆದು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಚೆನ್ನಾಗಿ ಕೂಲಾಗಿದೆ ಇದಂತೂ. ನಾನಂತೂ 2 ಅವರ್ಗಿಂತ ಸ್ವಲ್ಪ ಜಾಸ್ತಿ ಹೊತ್ತೇ ಇಟ್ಟಿದ್ದೆ ಅಂತ ಹೇಳ್ಬೋದು. ಈ ರೀತಿಯಾಗಿ ಜಾಸ್ತಿನೇ ಕೂಲಾಗಿದೆ.
ಹಾಗಾಗಿ ಇದೆಲ್ಲ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು, ಹಾಗೆ ನಾವು ಬೆಂದಿರೋ ಅಂಥ ಸಬ್ಬಕ್ಕಿ ಇರುತ್ತೆ ನೋಡಿ, ಅದು ಕೂಲ್ ಮಾಡ್ಕೊಂಡಿರ್ತೀರಲ್ಲ, ಅದನ್ನು ಸೇರಿಸ್ಕೊಬೇಕಾಗತ್ತೆ. ಎಲ್ಲ ಈ ರೀತಿ ಕೂಲಾಗಿರುವಂತಹ ಹಾಲು ಹಾಗೆ ಕಸ್ಟರ್ಡ್ ಪೌಡ್ರು ನಾವು ಇಟ್ಟಿರ್ತೀವಲ್ಲ, ಅದಕ್ಕೆಲ್ಲ ಒಂದೊಂದೇ ಆಗಿ ಸೇರಿಸ್ಕೊಳೋದಷ್ಟೇ ಕಣ್ರಿ. ಹಾಗೆ ಸಬ್ಜಾ ಸೀಡ್ಸು ಒಂದು 10ರಿಂದ 15 ನಿಮಿಷ ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ ಕಣ್ರಿ ನಾನಂತೂ. ಎಷ್ಟು ಬೇಕೋ ನೋಡ್ಕೊಂಡು ಸೇರಿಸ್ಕೊಳ್ಳಿ, ನಾನಂತೂ ಸ್ವಲ್ಪ ಜಾಸ್ತಿನೇ ಸೇರಿಸಿದ್ದೀನಿ. ಇದಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಕೂಲಾಗಿಡುತ್ತೆ. ಹಾಗೆ ರುಬ್ಬಿರೋ ಅಂಥ ಕರ್ಬೂಜ ಹಣ್ಣಿನ ಮಿಕ್ಸ್ನ ಈ ರೀತಿಯಾಗಿ ಸೇರಿಸಿ ಎಲ್ಲ ಒಂದ್ಸರಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು ಕಣ್ರಿ. ಇಲ್ಲಿ ಡ್ರೈ ಫ್ರೂಟ್ಸು ಹಾಕ್ಬೋದು, ಹಾಕ್ದಿರೋನು ಹಾಗೆ ಸಹ ಸರ್ವ್ ಮಾಡ್ಬೋದು, ಅದು ನಿಮ್ಮ ಆಪ್ಷನಲ್ ಕಣ್ರಿ. ನಾನಂತೂ ಇಲ್ಲಿ ಡ್ರೈ ಫ್ರೂಟ್ಸ್ ಹಾಕಿಲ್ಲ. ಈ ರೀತಿ ಎಲ್ಲ ಹಾಕಿದ್ದಾದ್ಮೇಲೆ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟರೆ ಆಯಿತು ಕಣ್ರಿ. ನಮ್ಮ ಸೂಪರ್ ಟೇಸ್ಟಿಯಾದಂತಹ ಬಿಸಿಲಿಗೆ ಕೂಲಾಗಿರುವಂತಹ ಕರ್ಬೂಜ ಹಾಗೆ ಮಿಲ್ಕ್ ಜ್ಯೂಸು ಸಿದ್ಧವಾಗುತ್ತೆ ಕಣ್ರಿ. ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ನೀವು ಮಾಡಿ ನೋಡಿ, ತುಂಬ ಇಷ್ಟಪಟ್ಟು ಕುಡಿತೀರಾ. ಅದರಲ್ಲಿ ಈ ಬಿಸಿಲಿಗೆ ತಂಪಾಗಿಡೋದ್ರಲ್ಲಿ ಎರಡು ಮಾತಿಲ್ಲ ಅನ್ಬೋದು. ಕರ್ಬೂಜ ಹಣ್ಣಾಗಿರ್ಬೋದು, ಸಬ್ಬಕ್ಕಿ ಆಗಿರ್ಬೋದು, ಹಾಗೆ ಇದೆಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ಬಾಡಿನಂತೂ ತುಂಬ ಕೂಲಾಗಿಡೋದ್ರಲ್ಲಿ ಎರಡು ಮಾತಿಲ್ಲ ಕಣ್ರಿ. ಈ ಜ್ಯೂಸ್ ಅಂತೂ ಕುಡಿಯೋಕ್ಕೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ರಿಗೂ ಇಷ್ಟಪಟ್ಟು ಕುಡಿತಾರೆ ಈ ಜ್ಯೂಸ್ ಅಂತೂ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಹಾಗೆ ನಮ್ಮ ಚಾನಲಲ್ಲಿ ಸಮ್ಮರ್ಗೆ ಬೇಕಾಗಿರೋಂಥ ಮೋಸಂಬಿ ಜ್ಯೂಸು, ಟೊಮೊಟೊ ಜ್ಯೂಸು, ಮಸಾಲೆ ಮಜ್ಜಿಗೆ, ಹಾಗೆ ಕೊಬ್ಬರಿ ಹಾಲು ಸಹ ಇದೆ. ನೋಡಿಲ್ಲ ಅಂದರೆ ನೋಡಿ. ಇನ್ನಷ್ಟು ಈಸಿ ರೆಸಿಪಿಯೊಂದಿಗೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು. Thank you for watching.